ಎಲ್ಲರಿಗೂ ನಮಸ್ಕಾರ, ನಮ್ಮ DVS YouTube ಚಾನಲ್ಗೆ ಸ್ವಾಗತ. ನಾವಿವತ್ತೊಂದು ನಮ್ಮ ಚಾನಲಲ್ಲಿ ಸ್ಪೆಷಲ್ ವಿಡಿಯೋದೊಂದಿಗೆ ಬಂದಿದ್ದೇವೆ. ಅದೆಂತ ಅಂತ ಹೇಳಿದರೆ, ವಿಶೇಷ ಚೇತನ ಇಲಾಖೆ ಕೆಲವು ಅಪ್ಲಿಕೇಶನ್ ಸಲ್ಲಿಸಲು ಅವಕಾಶ ಮಾಡಿ ಕೊಟ್ಟಿದೆ. ಇದು ಒಂದು ತಿಂಗಳ ಮುಂಚೆನೇ ಅಪ್ಲಿಕೇಶನ್ ಓಪನ್ ಆಗಿದೆ, ಆದರೂ ಇನ್ನೂ ಕೂಡ ಕಾಲಾವಕಾಶ ಉಂಟು. ಇನ್ನು ಒಂದು ವೀಕ್ ಟೈಮ್ ಇರ್ಬೋದು ನಿಮಗೆ ಅಪ್ಲೈ ಮಾಡಲಿಕ್ಕೆ. ಇದೊಂದು ತುಂಬ ಉಪಯುಕ್ತ ಮಾಹಿತಿ. ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ವಿಶೇಷ ಚೇತನರಿಗೆ ಆಗಿರ್ಬೋದು, ಅವರ ಮನೆಯವರಿಗೆ ಆಗಿರ್ಬೋದು. ಯಾಕಂದರೆ ಎಲ್ಲರೂ ಸವಲತ್ತು ಪಡೀಲಿ, ಇದು ಸರ್ಕಾರದಿಂದ ಬಂದ ಸವಲತ್ತು, ಇದು ಎಲ್ಲರೂ ಪಡಿಬೇಕಂತ ನಾವು ಈ ವಿಡಿಯೋ ಮಾಡ್ತಿದ್ದೇವೆ. ಕರ್ನಾಟಕ ಸರ್ಕಾರದಿಂದ 13 ಅಪ್ಲಿಕೇಶನಿಗೆ ಅಪ್ಲೈ ಮಾಡಲಿಕ್ಕೆ ಈಗ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ನಾವು ಕೆಲ ಐದಾರು ಅಪ್ಲಿಕೇಶನ್ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೇವೆ. ಈ ವಿಷಯವಾಗಿ ಸರ್ಕಾರ ಬಿಡುಗಡೆ ಮಾಡಿದ ಆರ್ಡರ್ ಕಾಪಿ ನಾವು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತಿದ್ದೇವೆ ನೋಡಿ. ಇಲ್ಲಿ ನಿಮಗೆ ಸರಿಯಾಗಿ ಕಾಣದಿದ್ದರೆ ನಮಗೆ ಕಮೆಂಟ್ ಮಾಡಿ ಅಥವಾ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ಗೆ ಮೆಸೇಜ್ ಮಾಡಿ, ನಿಮಗೆ ಒರಿಜಿನಲ್ ಕಾಪಿ ಕಳಿಸಿಕೊಡ್ತೇವೆ. ವಿಶೇಷ ಚೇತನ ಇಲಾಖೆ ಮತ್ತು ಇತರೆ ಪ್ರೈವೇಟ್ ಹಾಗೂ ಗೌರ್ಮೆಂಟ್ ಇಲಾಖೆಗಳಲ್ಲಿ ವಿಶೇಷ ಚೇತನರಿಗೆ ಕೆಲವು ಸೌಲಭ್ಯಗಳನ್ನು ನೀಡುತ್ತಾರೆ. ಈ ಸೌಲಭ್ಯಗಳನ್ನು ನೀವು ಪಡೆಯಬೇಕಾದರೆ ನೀವು ವಿಶೇಷ ಚೇತನರು ಎಂದು ಹೇಳುವ ಮಾನದಂಡವೇ UDID card, unique disability identity card. ಈ ಕಾರ್ಡ್ ಇಲ್ಲದೆ ನೀವು ವಿಶೇಷ ಚೇತನರು ಆಗುವುದಿಲ್ಲ. ಈ ಕಾರ್ಡನ್ನು ತಾಲೂಕು ಹಾಗೂ ಜಿಲ್ಲಾ ಆಸ್ಪತ್ರೆಗಳಲ್ಲಿ ತಪಾಸಣೆ ಮಾಡಿ ಅಂಗವಿಕಲತೆ ವಿಧದ ಮೇಲೆ, ಅಂಗವಿಕಲತೆಯ ಪ್ರಮಾಣದ ಮೇಲೆ ವೈದ್ಯಾಧಿಕಾರಿಗಳು UDID card ನೀಡುತ್ತಾರೆ. ಮಿನಿಮಮ್ ಬೇಸಿಕ್ 40%ಗಿಂತ ನಿಮ್ಮ ಅಂಗವಿಕಲತೆ ಹೆಚ್ಚಿರಬೇಕು ನೀವು ಯಾವುದಾದ್ರೂ ಸವಲತ್ತುಗಳಿಗೆ ಅಪ್ಲೈ ಮಾಡಬೇಕಾದ್ರೆ. ಈ UDID card ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಬೇಕಿದ್ರೆ ನೀವು ಕಮೆಂಟ್ ಮಾಡಿ ತಿಳಿಸಿ, ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೇವೆ. UDIDಗೆ ಯಾವ ರೀತಿ ಅಪ್ಲೈ ಮಾಡೋದು, ಅಂದರೆ ಮೆಡಿಕಲ್ ಸರ್ಟಿಫಿಕೇಟ್ ಸಿಕ್ಕಿದ ನಂತರ ಯಾವ ರೀತಿ ಅಪ್ಲೈ ಮಾಡೋದು, ಪ್ರೊಸೀಜರ್ ಹೇಗೆ ಅಂತ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇವೆ. ಬೇಕಿದ್ದರೆ ಕಮೆಂಟ್ ಮಾಡಿ. ಬೇಸಿಕ್ ಇನ್ಫಾರ್ಮೇಷನ್ ನಾವಿಲ್ಲಿ ನಿಮಗೆ ತಿಳಿಸಿದ್ದೇವೆ. ನಾವೀಗ ಮಾಹಿತಿ ಕೊಡುವ ಎಲ್ಲ ಅಪ್ಲಿಕೇಶನ್ಗಳಿಗೂ ಅಪ್ಲೈ ಮಾಡಲಿಕ್ಕೆ ಕಂಪಲ್ಸರಿ ಡಾಕ್ಯುಮೆಂಟ್ ಯಾವುದಂತ ನೋಡೋದಾದರೆ, ಮೊದಲಿಗೆ ಆಧಾರ್ ಕಾರ್ಡ್. ಆಧಾರ್ ಕಾರ್ಡ್ ಬೇಕೇ ಬೇಕು, ಕಡ್ಡಾಯ. ಮತ್ತೊಂದು ರೇಷನ್ ಕಾರ್ಡ್, ರೇಷನ್ ಕಾರ್ಡ್ ಕೂಡ ಬೇಕು. ಇನ್ನೊಂದು UDID card. ನಾವು ಆಗಲೇ ತಿಳಿಸಿದಂತೆ UDID card must. ಯಾಕಂದರೆ ನೀವು ಅಂಗವಿಕಲರು ಅಂತ ಪ್ರೂವ್ ಮಾಡುವ ಒಂದೇ ಒಂದು ಕಾರ್ಡ್ ಅದೇ UDID card. ಮತ್ತು ಕಳೆದ 10 ವರ್ಷಗಳಿಂದ ಕರ್ನಾಟಕದಲ್ಲಿ ವಾಸವಿರುವ ಬಗ್ಗೆ ದೃಢೀಕರಣ ಪತ್ರ ಬೇಕು. ಯಾಕಂದರೆ ಇದು ಕರ್ನಾಟಕ ಸರ್ಕಾರದಿಂದ ಬರುವ ಸವಲತ್ತುಗಳು. ಹಾಗಾಗಿ ನೀವು ಕರ್ನಾಟಕದವರೆಯಾ ಅಥವಾ ಅಲ್ವಾ ಅಂತ ಚೆಕ್ ಮಾಡಲಿಕ್ಕೆ ಅದೊಂದು ದೃಢೀಕರಣ ಪತ್ರ ಬೇಕಾಗ್ತದೆ. ಇನ್ನೊಂದು ಆದಾಯ ಪ್ರಮಾಣ ಪತ್ರ, ನಿಮ್ಮದು ಆದಾಯ ಎಷ್ಟಿದೆ ಅಂತ ನೋಡಲಿಕ್ಕೆ ಆದಾಯ ಪ್ರಮಾಣ ಪತ್ರ ಕೂಡ ನೀವು ಸಲ್ಲಿಸಬೇಕಾಗ್ತದೆ. ಈಗ ನಾವು ಬುಕ್ ತೋರಿಸ್ತಿದ್ದೇವಲ್ವ, ಇದೆಲ್ಲ ಓಲ್ಡ್ ಬುಕ್ಕು. ಇದರಲ್ಲಿ ನೆಕ್ಸ್ಟ್ ಅಪ್ಡೇಟ್ ಆಗಿದೆ, ಅಂದರೆ ಲಿಮಿಟ್ ಎಲ್ಲ ಚೇಂಜ್ ಆಗಿದೆ, ಆದಾಯ ಲಿಮಿಟ್ ಎಲ್ಲ. ಇದು ನಿಮಗೆ ಜಸ್ಟ್ ತೋರಿಸಲಿಕ್ಕೆ ಅಂತ ನಾವು ಹಾಕಿದ್ದು, ನಮಗೆ ಬೇರೆ ಬುಕ್ ಸಿಗಲಿಲ್ಲ, ಹಾಗಾಗಿ ಓಲ್ಡ್ ಬುಕ್ಕು ಕಾಪಿ ನಿಮಗೆ ಹಾಕ್ತಿದ್ದೇವೆ ಅಷ್ಟೇ. ಕೆಲವು ಇನ್ಫಾರ್ಮೇಷನ್ಗಳು ಚೇಂಜ್ ಆಗಿದೆ, ಅದರ ಬಗ್ಗೆ ನಾವಿಲ್ಲಿ ನಿಮಗೆ ತಿಳಿಸಿಕೊಡ್ತೇವೆ.
ಮೊದಲಿಗೆ ಅಂಗವಿಕಲರ ಮಾಸಿಕ ನಿರ್ವಹಣಾ ಭತ್ಯೆ. ಎಲ್ಲ BPL ವಿಶೇಷ ಚೇತನರಿಗೆ ಸಿಗುವ ಸೌಲಭ್ಯವೇ ಮಾಸಿಕ ನಿರ್ವಹಣಾ ಭತ್ಯೆ. ನೀವು ಅಪ್ಲಿಕೇಶನ್ಗೆ VA ಅವರ ಹತ್ರ ಸಹಿ ಹಾಕಿಸಿ ನಿಮ್ಮ ತಾಲೂಕು ಕಚೇರಿ ಅಂದರೆ ತಹಶೀಲ್ದಾರ್ ಆಫೀಸಿಗೆ ನೀಡಿದರೆ ತಹಶೀಲ್ದಾರ್ ಅರ್ಜಿ ಪರಿಶೀಲನೆ ಮಾಡಿ ಮಾನದಂಡಗಳು ಸರಿಯಾಗಿದ್ದರೆ ಅರ್ಜಿಯನ್ನು ಅನುಮೋದಿಸುತ್ತಾರೆ. ಅನುಮೋದಿಸಿದ ನಂತರ ಪ್ರತಿ ತಿಂಗಳು ಮಾಸಸನ ಬರುತ್ತದೆ. ಪರ್ಸೆಂಟೇಜ್ ಮೇಲೆ ಪಿಂಚಣಿ ಮೊತ್ತವನ್ನು ಡಿಸೈಡ್ ಮಾಡ್ತಾರೆ. 40ರಿಂದ 75% ಒಳಗಿನ ಅಂಗವಿಕಲರಿಗೆ 800 ರೂಪಾಯಿ, 75%ಗಿಂತ ಹೆಚ್ಚಿರುವ ಅಂಗವಿಕಲರಿಗೆ 1400 ರೂಪಾಯಿ, ಬುದ್ಧಿಮಾಂದ್ಯ ಹಾಗೂ ಮಾನಸಿಕ ವಿಕಲಚೇತನರಿಗೆ 2000 ರೂಪಾಯಿ ತಿಂಗಳಿಗೆ ಪಿಂಚಣಿ ರೂಪದಲ್ಲಿ ತಮ್ಮ ಖಾತೆಗೆ ಜಮಾ ಮಾಡ್ತಾರೆ. ಈಗ ಈ ರೂಲ್ಸ್ ಎಲ್ಲ ಸ್ಟ್ರಿಕ್ಟ್ ಮಾಡಿದ್ದಾರೆ. ಅಂದರೆ ತುಂಬ ಆದಾಯ ಕಡಿಮೆ ಇರುವವರಿಗೆ ಮಾತ್ರ ಮಾಸಿಕ ನಿರ್ವಹಣೆ ಭತ್ಯೆ ನೀಡ್ತಿದ್ದಾರೆ. ಮುಂಚೆಲ್ಲ ಆದಾಯ ಜಾಸ್ತಿ ಇರುವವರಿಗೂ ಸಿಕ್ತಿತ್ತು, ಅಂದರೆ ಮುಂಚೆ ಸಿಕ್ಕಿದವರಿಗೆ ಈಗ ಕೂಡ ಕೊಡ್ತಿದ್ದಾರೆ. ಹಾಗೆ ಹೊಸದಾಗಿ ಈಗ ಅಪ್ಲೈ ಮಾಡ್ತಾರೆ ಅಲ್ವಾ, ಅವರಿಗೆಲ್ಲ ರೂಲ್ಸ್ ಎಲ್ಲ ಸ್ವಲ್ಪ ಸ್ಟ್ರಿಕ್ಟ್ ಮಾಡಿದ್ದಾರೆ. ಅಂದರೆ ತುಂಬ ಆದಾಯ ಕಡಿಮೆ ಇರುವವರಿಗೆ ಮಾತ್ರ ಈ ಪಿಂಚಣಿ ಸಿಗ್ತಾ ಉಂಟು. ನೋಡಿ, ಈಗ ಸರ್ಕಾರದಿಂದ ಯಾವುದೆಲ್ಲ ಸವಲತ್ತುಗಳು ಅಂಗವಿಕಲರಿಗೆ ಸಿಗ್ತದೆ ಅಂತ ಇಲ್ಲಿ ನಾವೊಂದು ಲಿಸ್ಟ್ ಹಾಕಿದ್ದೇವೆ, ನೀವು ಇಲ್ಲಿ ಓದ್ಬೋದು. ನಿಮಗೆ ಇದರ ಫುಲ್ ಪೇಜ್ ಪಿಕ್ ಏನಾದರೂ ಬೇಕಿದ್ರೆ ನಮಗೆ ಕಮೆಂಟ್ ಅಥವಾ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನಾವು ನಿಮಗೆ ಕಳಿಸ್ತೇವೆ. ನಿಮಗೆ ಇದರ ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್ ಬೇಕಿದ್ರೆ ನಿಮ್ಮ ಹತ್ತಿರದ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿ. ಅಲ್ಲಿ ವಿಕಲಚೇತನ ಇಲಾಖೆಯಿಂದ ನೇಮಕಗೊಂಡ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಇರ್ತಾರೆ, ಅವರ ಬಳಿ ಸಂಪೂರ್ಣ ಮಾಹಿತಿ ಇರ್ತದೆ, ಅವರನ್ನು ನೀವು ಭೇಟಿ ಮಾಡ್ಬೋದು. ನಾವು ಈ ಕೆಲವು ಸ್ಕೀಮ್ಗಳ ಬಗ್ಗೆ ಬೇಸಿಕ್ ಇನ್ಫಾರ್ಮೇಷನ್ ನಿಮಗೆ ಹೇಳ್ತಿದ್ದೇವೆ ಅಷ್ಟೇ. ಈಗ ಮುಂದಿನ ಯೋಜನೆ ಸಾಧನ ಸಲಕರಣೆ ಯೋಜನೆ. ಈ ಯೋಜನೆಯಲ್ಲಿ ತ್ರಿಚಕ್ರ ವಾಹನ, ಶ್ರವಣ ಸಾಧನ, ಕೃತಕ ಅಂಗಗಳು, ಬ್ರೈಲ್ ಕಿಟ್, ದೃಷ್ಟಿದೋಷ ಉಳ್ಳವರು ಉಪಯೋಗಿಸುವ ಬಿಳಿ ಕೋಲುಗಳನ್ನು ಉಚಿತವಾಗಿ ವಿತರಿಸುತ್ತಾರೆ. ಡಿಜಿಟಲ್ ಶ್ರವಣ ಸಾಧನಗಳನ್ನು ಖರೀದಿಸಲು 50% ಅಷ್ಟು ಸಹಾಯಧನಗಳನ್ನು ಒದಗಿಸಬಹುದು. ಇದಕ್ಕೆ ನೀವು ಆನ್ಲೈನ್ ಮೂಲಕ ಗ್ರಾಮ ಒನ್ ಸೈಬರ್ಗಳಲ್ಲಿ ಅಪ್ಲಿಕೇಶನ್ ಸಲ್ಲಿಸಬಹುದು. ಬೇಕಾಗುವ ದಾಖಲೆ: ತಹಶೀಲ್ದಾರಿಂದ ಪಡೆದ ವಾಸಸ್ಥಳ ದೃಢೀಕರಣ ಪತ್ರ, 10 ವರ್ಷದಿಂದ ವ್ಯಾಸಂಗ ಮಾಡಿದ ವಿದ್ಯಾಭ್ಯಾಸದ ದೃಢೀಕರಣ ಪತ್ರ, UDID card, income certificate. ಈ ಹಿಂದೆ ಸರ್ಕಾರ ಅಥವಾ ಸಂಸ್ಥೆಗಳಿಂದ ಸಾಧನ ಸಲಕರಣೆಗಳನ್ನು ಪಡೆದಿರಬಾರದು. 3 ವರ್ಷದ ಹಿಂದೆ ಪಡೆದಿದ್ರೆ ಪರವಾಗಿಲ್ಲ, ಅರ್ಜಿ ಹಾಕ್ಬೋದು ನೀವು. ಈ ಎಲ್ಲ ಸವಲತ್ತುಗಳು ಎಲ್ಲರಿಗೂ ಒಮ್ಮೆಲೆ ಸಿಗುವುದಿಲ್ಲ. ಅಂದರೆ ನಿಮ್ಮ ಜಿಲ್ಲೆಗೆ ಎಷ್ಟು ಬಜೆಟ್ ಬಂದಿರ್ತದೆ ಅದರ ಮೇಲೆ ಇಂತಿಷ್ಟು ಜನಕ್ಕೆ ಅಂತ ಕೊಡ್ತಾರೆ. ನಿಮಗೆ ಸಿಗದಿದ್ದರೆ ನೀವು ನೆಕ್ಸ್ಟ್ ಇಯರ್ ಟ್ರೈ ಮಾಡ್ಬೋದು. ಇದೇ ರೀತಿ ನೀವು ಟ್ರೈ ಮಾಡ್ತಾ ಇರ್ಬೋದು, ಒಂದಲ್ಲ ಒಂದು ದಿನ ನಿಮಗೆ ಸಿಗ್ತದೆ. ಅಂದರೆ ಎಲ್ಲರಿಗೂ ಒಮ್ಮೆಲೆ ಸಿಗುವುದಿಲ್ಲ, ಇದು ಲಿಮಿಟೆಡ್ ಜನಕ್ಕೆ ಎಷ್ಟು ಬಜೆಟ್ ಉಂಟು ಆ ಬಜೆಟಲ್ಲಿ ಶೇರ್ ಮಾಡಿ ಕೊಡ್ತಾರೆ ಅಷ್ಟೇ. ಈಗ ಮುಂದಿನ ಸವಲತ್ತು ಬಗ್ಗೆ ನೋಡುವ. ಯಂತ್ರ ಚಾಲಿತ ದ್ವಿಚಕ್ರ ವಾಹನ ಇದೀಗ ಚಾಲ್ತಿಯಲ್ಲಿರುವ ಯೋಜನೆ ಅಂತ ಹೇಳ್ಬೋದು. ಈ ಸೌಲಭ್ಯ ಪಡೆಯುವ ದೈಹಿಕ ವಿಕಲಚೇತನರು 75%ಗಿಂತ ಹೆಚ್ಚಿನ ದೈಹಿಕ ವಿಕಲಚೇತನರಾಗಿರಬೇಕು ಹಾಗೂ ಸೊಂಟದ ಕೆಳಗೆ ಅಂದರೆ ಎರಡು ಕಾಲುಗಳಲ್ಲಿ ಸ್ವಾಧೀನ ಕಳೆದುಕೊಂಡಿರುವ, ಎರಡು ಕೈಗಳು ಸ್ವಾಧೀನದಲ್ಲಿರುವ ಹಾಗೂ ಇತರೆ ಎಲ್ಲ ರೀತಿಯಲ್ಲಿ ಸದೃಢವಾಗಿರುವ ವಿಕಲಚೇತನರಾಗಿರಬೇಕು.
ಈ ಸೌಲಭ್ಯ ಪಡೆಯಲು ಇರುವ ಬೇಸಿಕ್ ಮಾನದಂಡವನ್ನು ನೋಡುವುದಾದರೆ 20ರಿಂದ 60 ವರ್ಷದ ಒಳಗಿನವರಾಗಿರಬೇಕು, ಕರ್ನಾಟಕದ ಪ್ರಜೆಯಾಗಿರಬೇಕು, ಜೀವಿತಾವಧಿಯಲ್ಲಿ ಒಮ್ಮೆ ಮಾತ್ರ ಈ ಸೌಲಭ್ಯ ಪಡೆಯಲು ಅವಕಾಶ ಇರ್ತದೆ. ಬೇರೆ ಇತರ ಮೂಲಗಳಿಂದ ನೀವು ವಾಹನ ಪಡೆದಿರಬಾರದು. ದ್ವಿಚಕ್ರ ವಾಹನ ಚಾಲನೆ ಪರವಾನಗಿ ಅಂದರೆ DL ಹೊಂದಿರಬೇಕು. ಈ ವಾಹನ ಯಾರಿಗೂ ಮಾರಬಾರದು ಮತ್ತು ಬೇರೆ ಯಾರು ಉಪಯೋಗಿಸುವಂತೆ ಕೂಡ ಇಲ್ಲ. ಈ ಸೌಲಭ್ಯ ಕೂಡ ಎಲ್ಲರಿಗೆ ಅಪ್ಲೈ ಮಾಡಿದ ಎಲ್ಲರಿಗೂ ಸಿಗುವುದಿಲ್ಲ. ಇದರಲ್ಲಿ ಕೂಡ ಚೂಸ್ ಮಾಡಿ ಲಿಮಿಟೆಡ್ ಜನಕ್ಕೆ ಮಾತ್ರ ಸಿಗ್ತದೆ. ನೀವು ನೆಕ್ಸ್ಟ್ ಇಯರ್ ಕೂಡ ಅಪ್ಲೈ ಮಾಡ್ಬೋದು ಸಿಗದವರು. ಈಗ ಇದು ಯಾವ ರೀತಿ ಸೆಲೆಕ್ಷನ್ ಮಾಡುವುದಂತ ನೋಡುವುದಾದರೆ, ಯಾರು ಸೆಲೆಕ್ಟ್ ಮಾಡ್ತಾರೆ ಅಂತ ನೋಡುವುದಾದರೆ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ರವರ ಅಧ್ಯಕ್ಷತೆಯಲ್ಲಿ ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಅಧಿಕಾರಿಗಳು, ಆರೋಗ್ಯ ಇಲಾಖೆ, ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು, ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳು ಹಾಗೂ ದೈಹಿಕ ವಿಕಲಚೇತನರ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಒಂದು ಸ್ವಯಂ ಸೇವಾ ಸಂಸ್ಥೆಯ ಮುಖ್ಯಸ್ಥರನ್ನು ಒಳಗೊಂಡ ಸಮಿತಿಯ ಮೂಲಕ ಫಲಾನುಭವಿಗಳನ್ನು ಆಯ್ಕೆ ಮಾಡಲಾಗುವುದು. ಈಗ ಮುಂದಿನ ಸೌಲಭ್ಯದ ಬಗ್ಗೆ ನೋಡುವುದಾದರೆ, ವಿಕಲಚೇತನ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ. ಇದರ ಉದ್ದೇಶ ಏನಂತ ಹೇಳಿದರೆ, ವಿಕಲಚೇತನರು ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಿ ಸಮಾಜದ ಮುಖ್ಯವಾಹಿನಿಗೆ ಬರಲು ಸಹಕರಿಸುತ್ತದೆ. ವಿಕಲಚೇತನ ವಿದ್ಯಾರ್ಥಿಗಳು ತಮ್ಮ ವ್ಯಾಸಂಗ ಮಧ್ಯಕ್ಕೆ ಮೊಟಕುಗೊಳಿಸಿ ಶಿಕ್ಷಣ ಪಡೆಯುವಲ್ಲಿ ವಂಚಿತರಾಗಬಾರದು ಎಂದು ಈ ಸ್ಕೀಮನ್ನು ತರಲಾಗಿದೆ. ಇದಕ್ಕೆ ಯಾವ ರೀತಿ ಅಪ್ಲೈ ಮಾಡುವುದಂತ ಹೇಳಿದರೆ, ಆನ್ಲೈನಲ್ಲಿ ಅರ್ಜಿ ಸಲ್ಲಿಕೆ ಮಾಡಬೇಕು. ವಿದ್ಯಾರ್ಥಿ ವೇತನವನ್ನು ಪಡೆಯಲು ಶಾಲಾ ಅಥವಾ ಕಾಲೇಜು ಮುಖ್ಯ ಶಿಕ್ಷಕರಿಂದ ವಿಕಲಚೇತನ ವಿದ್ಯಾರ್ಥಿ ಓದುತ್ತಿರುವ ಬಗ್ಗೆ ದೃಢೀಕರಣ ಪತ್ರ ಪಡೆಯಬೇಕು. ಇದಕ್ಕೆ ಯಾವುದೇ ಆದಾಯದ ಮಿತಿ ಇಲ್ಲ. ವಿದ್ಯಾರ್ಥಿ ಕಡ್ಡಾಯವಾಗಿ ಬ್ಯಾಂಕ್ ಪಾಸ್ ಪುಸ್ತಕವನ್ನು ಹೊಂದಿರಬೇಕು. ಈಗ ಮುಂದಿನ ಸವಲತ್ತು ಬಗ್ಗೆ ನೋಡುವ. ಸ್ವಯಂ ಉದ್ಯೋಗಕ್ಕಾಗಿ ಆಧಾರ ಯೋಜನೆ. ವಿಕಲಚೇತನರಿಗೆ ಸ್ವಯಂ ಉದ್ಯೋಗ ಮಾಡಲು ಸಾಲ ನೀಡುವ ಸ್ಕೀಮ್. ಇದರಲ್ಲಿ 50% ಸರ್ಕಾರ ಸಬ್ಸಿಡಿ ನೀಡುತ್ತದೆ. ಉಳಿದ ಹಣವನ್ನು ಬ್ಯಾಂಕಿಗೆ ಬಡ್ಡಿ ಸಮೇತ ಕಟ್ಟಬೇಕು. ಇದರ ಮಾನದಂಡ ನೋಡುವುದಾದರೆ, ನೀವು ಮಾಡಿದ ಸ್ವಯಂ ಉದ್ಯೋಗದ ಬಗ್ಗೆ ಪ್ರಾಜೆಕ್ಟ್ ವರ್ಕ್ ಮಾಡಿರಬೇಕು, ಅಂಗಡಿಯ ಲೈಸೆನ್ಸ್ ಪಡೆದಿರಬೇಕು ಹಾಗೂ ರಾಷ್ಟ್ರೀಕೃತ ಬ್ಯಾಂಕಲ್ಲಿ ನಿಮ್ಮ ಅಕೌಂಟ್ ಹೊಂದಿರಬೇಕು. ನಂತರ ನೀವು ಅರ್ಜಿ ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸಿದ ನಂತರ ನೀವು ಆಯ್ಕೆ ಆದರೆ ನಂತರ ಬ್ಯಾಂಕಿನಲ್ಲಿ ಲೋನ್ ಪಡೆಯಬಹುದು. ಲೋನ್ ಮೊತ್ತ 1 ಲಕ್ಷ ಆಗಿರುತ್ತದೆ. ಅದರಲ್ಲಿ 50% ಸರ್ಕಾರ ಭರಿಸುತ್ತದೆ. ಉಳಿದ ಅಮೌಂಟನ್ನು ಬಡ್ಡಿ ಸಮೇತ ನೀವು ಕಟ್ಟಬೇಕಾಗ್ತದೆ. ಈಗ ಈ ಅಪ್ಲಿಕೇಶನ್ ಚಾಲ್ತಿಯಲ್ಲಿದೆ. ನಾವಿಲ್ಲಿ ಬೇಸಿಕ್ ಇನ್ಫಾರ್ಮೇಷನ್ ನಿಮಗೆ ಹೇಳಿದ್ದೇವೆ. ಇನ್ನೂ ಕೂಡ ಡೀಟೇಲ್ ಆಗಿ ನಿಮಗೆ ಇನ್ಫಾರ್ಮೇಷನ್ ಬೇಕಿದ್ರೆ ನಿಮ್ಮ ಹತ್ತಿರದ ಗ್ರಾಮ ಪಂಚಾಯಿತಿಗೆ ಒಮ್ಮೆ ಭೇಟಿ ನೀಡಿ, ಅಲ್ಲಿ ಮಾತಾಡ್ಬೋದು ನೀವು. ಈಗ ನೋಡಿ, ಡಿಸ್ಪ್ಲೇಯಲ್ಲಿ ಪೇಜ್ ಬರ್ತುಂಟಲ್ವ, ಇದನ್ನು ನೀವು ಕಂಪ್ಲೀಟಾಗಿ ಓದಿ. ಅದರಲ್ಲಿ ಕಂಪ್ಲೀಟಾಗಿ ಮಾಹಿತಿ ಉಂಟು. ನಾವೆಲ್ಲ ಕಂಪ್ಲೀಟಾಗಿ ಹೇಳಲಿಕ್ಕೆ ಆಗುದಿಲ್ಲ, ವಿಡಿಯೋ ಲೆಂತ್ ಆಗ್ತದೆ. ಹಾಗಾಗಿ ನಾವು ಬೇಸಿಕ್ ಏನು ಬೇಕೋ ಅಷ್ಟು ಮಾತ್ರ ಹೇಳಿದ್ದೇವೆ. ಅಥವಾ ನಿಮಗೆ ಇಲ್ಲಿ ಸರಿಯಾಗಿ ಗೊತ್ತಾಗದಿದ್ದರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ, ನಾವು ಕಳಿಸಿಕೊಡ್ತೇವೆ ನಿಮಗೆ ಫೋಟೋ ಅದರದ್ದು.
ಈಗ ಮುಂದಿನ ಯೋಜನೆ ಬಗ್ಗೆ ನೋಡುವುದಾದರೆ, ವಿಕಲಚೇತನ ವ್ಯಕ್ತಿಗಳನ್ನು ಸಾಮಾನ್ಯ ವ್ಯಕ್ತಿಗಳು ವಿವಾಹವಾದಲ್ಲಿ ಪ್ರೋತ್ಸಾಹಧನ. ಇದರ ಉದ್ದೇಶ ಏನಂತ ಹೇಳಿದರೆ, ಸಾಮಾನ್ಯ ವ್ಯಕ್ತಿಗಳು ವಿಕಲಚೇತನ ವ್ಯಕ್ತಿಗಳನ್ನು ಮದುವೆಯಾಗಲು ಪ್ರೋತ್ಸಾಹಿಸುವುದು. ಇದರ ಷರತ್ತಿನ ಬಗ್ಗೆ ನೋಡುವುದಾದರೆ, ಮೈನ್ ಏಜ್ ಲಿಮಿಟ್ ಯುವತಿಯರಿಗೆ 18 ವರ್ಷ ಆಗಿರಬೇಕು, ಯುವಕರಿಗೆ 21 ವರ್ಷ ಆಗಿರಬೇಕು. ಇದು ಇಬ್ಬರಿಗೂ ಎರಡನೇ ಮದುವೆ ಆಗಿರಬಾರದು. ವಿಕಲಚೇತನ ವ್ಯಕ್ತಿಯು ಪ್ರಮಾಣ 40%ಗಿಂತ ಹೆಚ್ಚಿರಬೇಕು. ವಾಸಸ್ಥಳ ದೃಢೀಕರಣ ಪತ್ರ ಹೊಂದಿರಬೇಕು. ಮ್ಯಾರೇಜ್ ರಿಜಿಸ್ಟ್ರೇಷನ್ ಕಂಪಲ್ಸರಿ ಆಗಿರಲೇಬೇಕು. ನೀಡಲಾದ ಸಹಾಯಧನವನ್ನು 5 ವರ್ಷಗಳ ಅವಧಿಗೆ ಬ್ಯಾಂಕ್ನಲ್ಲಿ ಠೇವಣಿ ರೂಪದಲ್ಲಿ ಇಡತಕ್ಕದ್ದು ಹಾಗೂ ಈ ಠೇವಣಿಯಿಂದ ಬಂದ ಬಡ್ಡಿ ಹಣವನ್ನು ಅವರ ಜೀವನ ನಿರ್ವಹಣೆಗೆ ಉಪಯೋಗಿಸತಕ್ಕದ್ದು. 5 ವರ್ಷದ ನಂತರ ಪೂರ್ಣ ಹಣವನ್ನು ಪಡೆಯಬಹುದು ಅಥವಾ ಮುಂದುವರಿಸುವುದು ಫಲಾನುಭವಿಯ ಇಚ್ಛೆಗೆ ಒಳಪಟ್ಟಿದೆ. ಈಗ ಮುಂದಿನ ಯೋಜನೆ ಬಗ್ಗೆ ನೋಡುವುದಾದರೆ, ಶ್ರವಣ ದೋಷವುಳ್ಳ ವ್ಯಕ್ತಿಗಳ ಸ್ವಯಂ ಉದ್ಯೋಗಕ್ಕಾಗಿ ಹೊಲಿಗೆ ಯಂತ್ರವನ್ನು ವಿತರಿಸುವುದು. ಇದರ ಷರತ್ತು ಏನಂತ ಹೇಳಿದರೆ, ಇವರು ಭಾರತದ ಪ್ರಜೆಯಾಗಿರಬೇಕು, ಕರ್ನಾಟಕದಲ್ಲಿ 10 ವರ್ಷದಿಂದ ವಾಸವಾಗಿರಬೇಕು, ಕನಿಷ್ಠ SSLC ವ್ಯಾಸಂಗ ಮಾಡಿರಬೇಕು, ಟೈಲರ್ ಕಲಿತ ಬಗ್ಗೆ ಸರ್ಟಿಫಿಕೇಟ್ ಹೊಂದಿರಬೇಕು, ಇತರ ಯಾವುದೇ ಆದಾಯದ ಮೂಲ ಇಲ್ಲ ಎಂದು ನೋಟರಿ ಮೂಲಕ ದೃಢೀಕರಿಸಬೇಕು, ಅಂಗವಿಕಲತೆಯ ಪ್ರಮಾಣ 40%ಗಿಂತ ಹೆಚ್ಚಿರಬೇಕು, ಜೀವಿತಾವಧಿಯಲ್ಲಿ ಒಮ್ಮೆ ಮಾತ್ರ ಈ ಸೌಲಭ್ಯವನ್ನು ಪಡೆಯಬಹುದು. ಇದು ಶ್ರವಣ ದೋಷವುಳ್ಳ ವ್ಯಕ್ತಿಗಳಿಗೆ ಮಾತ್ರ ಅನ್ವಯಿಸುತ್ತದೆ, ಇದು ಬೇರೆ ವ್ಯಕ್ತಿಗಳಿಗೆ ಇಲ್ಲ ಈ ಸೌಲಭ್ಯ. ನಾವು ತಿಳಿದುಕೊಂಡಷ್ಟು ನಾವಿಲ್ಲಿ ಬೇಸಿಕ್ ಇನ್ಫಾರ್ಮೇಷನ್ ನಾವು ನಿಮಗೆ ಹೇಳ್ತಿದ್ದೇವೆ. ಇದಕ್ಕಿಂತ ಜಾಸ್ತಿ ನಿಮಗೆ ಇನ್ಫಾರ್ಮೇಷನ್ ಗೊತ್ತಿದ್ದರೆ ನಮಗೂ ಕಮೆಂಟ್ ಮಾಡಿ, ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಹೇಳ್ತೇವೆ. ಮತ್ತು ನೆಕ್ಸ್ಟ್ ವೀಡಿಯೋ ಇದೇ ಥರ ಬೇಕಿದ್ದರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ಮುಂದಿನ ಯೋಜನೆ ಬಗ್ಗೆ ನೋಡುವುದಾದರೆ ಬಸ್ ಪಾಸ್ ಯೋಜನೆ. ಬಸ್ ಪಾಸ್ ಮಾಡುವುದು ಅಥವಾ ರಿನ್ಯೂವಲ್ ಮಾಡುವುದು ಎರಡು ಕೂಡ ಆನ್ಲೈನಲ್ಲಿ. ಬಸ್ ಪಾಸ್ ಪಡೆಯಲು ನಾವು ಕರ್ನಾಟಕದಲ್ಲಿ ವಾಸವಾಗಿರಬೇಕು. ಪ್ರಸ್ತುತ ಬಸ್ ಪಾಸ್ ದರ 660 ರೂಪಾಯಿ ಆಗಿರ್ತದೆ. 40%ಗಿಂತ ಹೆಚ್ಚಿನ ಅಂಗವಿಕಲತೆ ಪ್ರಮಾಣ ಹೊಂದಿರಬೇಕು. ಈ ಬಸ್ ಪಾಸ್ AC ಬಸ್ಸಲ್ಲಿ ವ್ಯಾಲಿಡ್ ಆಗಿರುವುದಿಲ್ಲ. ವಾಸಸ್ಥಳದಿಂದ 100 ಕಿಲೋಮೀಟರ್ ಪ್ರಯಾಣಿಸಬಹುದು. ಬಸ್ ಪಾಸ್ ಜನವರಿಯಿಂದ ಡಿಸೆಂಬರ್ವರೆಗೆ ಚಾಲ್ತಿಯಲ್ಲಿರುತ್ತದೆ. ನಂತರ ಮತ್ತೆ ಹಣ ಕಟ್ಟಿ ರಿನ್ಯೂವಲ್ ಮಾಡಬಹುದು. ಹೊಸ ಬಸ್ ಪಾಸ್ಗಳನ್ನು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿ ಸರ್ಕಾರಿ ಬಸ್ ಡಿಪೋಗಳಿಂದ ಬಸ್ ಪಾಸನ್ನು ನೀವು ಪಡೆಯಬಹುದು. ನಂತರ ರಿನ್ಯೂವಲ್ ಮಾಡುವುದು ಕೂಡ ಆನ್ಲೈನ್ ಮುಖಾಂತರನೇ ನೀವು ಆಲ್ರೆಡಿ ಮಾಡಿದರೆ. ಮತ್ತು ಈ ಎಲ್ಲ ಯೋಜನೆಗಳಿಗೆ ಅಪ್ಲೈ ಮಾಡಬೇಕಾದ್ರೆ ಫೋಟೋ ಒಂದು ಕಂಪಲ್ಸರಿ ಬೇಕು. ನಾನು ಆಗ ಫಸ್ಟಿಗೆ ಹೇಳುವಾಗ ಮರ್ತೋದೆ. Aadhaar card, ration card, UDID card, ನಂತರ ಫೋಟೋ ಕೂಡ ಎಲ್ಲದಕ್ಕೂ ಬೇಕಾಗ್ತದೆ. ಮತ್ತು ನಾವು ಈ ವಿಡಿಯೋದಲ್ಲಿ ಕೊಟ್ಟ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ವಿಡಿಯೋ ನೋಡ್ತಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ನಿಮಗೆ ಯಾರಿಗಾದರೂ ಇದು ಉಪಯುಕ್ತ ವಿಡಿಯೋ ಅಂತ ಆದರೆ ಆದಷ್ಟು ಶೇರ್ ಮಾಡಿ. ಇನ್ನು ತುಂಬ ಸ್ಕೀಮ್ಗಳುಂಟು, ಅದರ ಬಗ್ಗೆ ನಾವು ಮಾತಾಡಲಿಕ್ಕಿದ್ದೇವೆ, ಗೊತ್ತಿದ್ದವರ ಹತ್ರ ಮಾತಾಡಿಸಲಿಕ್ಕೆ ಕೂಡ ಇದ್ದೇವೆ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲನ್ನು ಇಟ್ಕೊಂಡಿರಿ. ನಮ್ಮ ಈ ವಿಡಿಯೋ, ಈ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಮತ್ತು ನಾವು ಮುಂದಿನ ವಿಡಿಯೋದಲ್ಲಿ ಸಿಗ್ತೇವೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.